ಕನಕಗಿರಿ ತಾಲೂಕಿನಲ್ಲಿ ತ್ರೀ ಸೆವೆಂಟಿ ಒನ್ ಜಿ ಸಮರ್ಪಕವಾಗಿ ಅನುಷ್ಠಾನಕ್ಕೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿದರು. ಕನಕಗಿರಿ ಪಟ್ಟಣದಲ್ಲಿ ತಾಲೂಕು ಅನುಷ್ಠಾನ ಹೋರಾಟ ಸಮಿತಿಯಿಂದ ತ್ರೀ ಸೆವೆಂಟಿ ಒನ್ ಜಿ ಸಮರ್ಪಕ ಅನುಷ್ಠಾನಕ್ಕೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ವಿಶ್ವನಾಥ್ ಮುರಡಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಇದಕ್ಕೂ ಮುನ್ನ ಕಲ್ಮಠದಿಂದ ಕನಕಚಲಾಪತಿ ವೇದಿಕೆಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಬಹಿರಂಗ ಸಭೆಯಲ್ಲಿ ಮುಖಂಡ ಬಿ ಕನಕಪ್ಪ ಮಾತನಾಡಿ, ತ್ರೀ ಸೆವೆಂಟಿ ಒನ್ ಜಿ ಸಮರ್ಪಕ ಅನುಷ್ಠಾನಕ್ಕೆ ಶಾಸಕ, ಸಂಸದರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಹೋರಾಟ ಹಮ್ಮಿಕೊಳ್ಳುವ ಮೂಲಕ ಕಲ್ಯಾಣ ಕರ್ನಾಟಕ ಜನರ ಹಿತಕ್ಕಾಗಿ ಶ್ರಮಿಸಬೇಕು. ನಮ್ಮ ಭಾಗದ ರಾಜಕೀಯ ನಾಯಕರಲ್ಲಿ ಇಚ್ಛಾಶಕ್ತಿ ಕೊರತೆ ಎದ್ದು ಕಾಣುತ್ತಿದೆ. ರಾಜಕೀಯ ಮೇಲಾಟದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಹೋರಾಟಕ್ಕೆ ಅಣಿಯಾಗಬೇಕು, ಇಲ್ಲವಾದರೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು. ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನದಲ್ಲಿ ಚುನಾಯಿತ ಪ್ರತಿನಿಧಿಗಳು ಪಕ್ಷ ಭೇದವನ್ನ ಮರೆತು ಕೆಲಸ ಮಾಡಬೇಕು. ಎನ್ಜಿಒಗಳಿಂದ ಎಸ್ಸಿ ಎಸ್ಟಿ ಅನುದಾನ ಭ್ರಷ್ಟಾಚಾರವಾಗಿದೆ ಹೋರಾಟ ಮಾಡಿದರು. ಜಿಲ್ಲೆಗಳ ಕಾಲೇಜುಗಳು ನ್ಯಾಯಾಲಯಗಳ ಮೊರೆ ಹೋಗಿ ನಮ್ಮನ್ನ ಸೌಲಭ್ಯದಿಂದ ವಂಚಿತರನ್ನಾಗಿಸುತ್ತಿವೆ. ಇಂತಹ ಬೆದರಿಕೆಗಳಿಗೆ ನಾವು ಹೆದರದೆ ಹೋರಾಟ ಮಾಡುತ್ತಿದ್ದೇವೆ ಎಂದು ಕಲ್ಯಾಣ ಕರ್ನಾಟಕ ಜನರು ಕೂಡ ಹೋರಾಟ ಮಾಡಿದರು. ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವೀರೇಶ್ ಸಾಂಗಡಿ, ಹನುಮೇಶ್ ನಾಯಕ, ಹೋರಾಟ ಸಮಿತಿ ಅಧ್ಯಕ್ಷ ಗಂಗಾಧರ ಸ್ವಾಮಿ, ಗೌರವಾಧ್ಯಕ್ಷ ಮಹಂತೇಶ್ ಸಜ್ಜನ್, ಪ್ರಮುಖರಾದ ವಿರುಪಣ್ಣ ಕಲ್ಲೂರು, ವೈದ್ಯರಾದ ಸಿದ್ದರಾಮೇಶ, ಡಿಎಂ ಅರವಟಗಿ ಮಠ ಮಾತನಾಡಿದರು. ಪ್ರಮುಖರಾದ ಶರಣಪ್ಪ ಬತ್ತದ, ವಾಗೇಶ್ ಹಿರೇಮಠ, ಸಿದ್ದಪ್ಪ ನಿರ್ಲೋಟಿ, ನಿಂಗಪ್ಪ ನಾಯಕ ನವಲಿ, ಶಿವಯ್ಯ ನವಲಿ, ಸಿದ್ದರಾಮಗೌಡ, ಮೆಹಬೂಬ್ ಹುಸೇನ್ ಬೇಲ್ದಾರ್ ಮತ್ತು ಅನಿಲ್ ಬಿಜ್ಜಳ, ಭೀಮನಗೌಡ ನವಲಿ, ರಾಮು ಆಗೋಲಿ, ನೀಲಕಂಠ ಬಡಿಗೇರ, ಮಂಜು ಯಾದವ, ಮುಕ್ತುಂ ಚಳಮರದ, ಮಂಜುನಾಥ್ ನಾಯಕ ಸೇರಿ ದಲಿತ ಸಂಘರ್ಷ ಸಮಿತಿ, ಕನ್ನಡ ಪರ ಸಂಘಟನೆಗಳು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ನೂರಾರು ವಿದ್ಯಾರ್ಥಿಗಳು, ತಾಲೂಕಿನ ಎಲ್ಲ ಗ್ರಾಮೀಣ ಭಾಗದ ಜನರು ಪಾಲ್ಗೊಂಡಿದ್ದರು. ವರದಿಗಾರ ಗೌತಮ್ ಯಾದವ್.
ತ್ರೀ ಸೆವೆಂಟಿ ಒನ್ ವಿರೋಧಿಗಳಿಗೆ, ತ್ರೀ ಸೆವೆಂಟಿ ಒನ್ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ತ್ರೀ ಸೆವೆಂಟಿ ವಿರೋಧಿಗಳಿಗೆ.
बोलो भारत माता की, बोलो भारत माता की।
ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ. ತ್ರೀ ಸೆವೆಂಟಿ ಒನ್ ಜೆ ವಿರೋಧಿಗಳಿಗೆ, ಹಸಿರು ಪ್ರತಿಷ್ಠಾನಕ್ಕೆ, ಹಸಿರು ಪ್ರತಿಷ್ಠಾನಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.